ಕಾರ್ತಿಕ ತಿಂಗಳು ಅಂದ್ರೇನೆ ಅಯ್ಯಪ್ಪ ಸ್ವಾಮಿಗೆ ತುಂಬಾ ವಿಶೇಷವಾದ ತಿಂಗಳು. ಈ ತಿಂಗಳಲ್ಲಿ ಸುಮಾರು ಅಯ್ಯಪ್ಪ ಭಕ್ತರು ಮಾಲೆ ಹಾಕಿ ಶಬರಿಮಲೆಗೆ ಹೋಗಿ ಅಯ್ಯಪ್ಪನ ದರ್ಶನ ಮಾಡ್ಕೊಂಡು ಬರ್ತಾರೆ. ಇಂತಹ ಪವಿತ್ರವಾದ ಕಾರ್ತಿಕ ಮಾಸದಲ್ಲಿ ಅಯ್ಯಪ್ಪ ಸ್ವಾಮಿಯ ಕಥೆಯನ್ನು ಹೇಳೋದಕ್ಕೋಸ್ಕರ ನಾವು ಈ ಅನಿಮೇಷನ್ ವಿಡಿಯೋನ ರೆಡಿ ಮಾಡಿದ್ದೀವಿ. ಬನ್ನಿ, ಇಂತಹ ಪವಿತ್ರವಾದ ಪುರಾಣ ಕಥೆಯನ್ನು ಕೇಳೋಣ. ರಂಭ ಮನುಷ್ಯಯಾಗಿ ಹುಟ್ಟಿದಾಗ ಅವರಿಗೆ ಹುಟ್ಟಿದ ಮಗನೇ ಮಹಿಷಾಸುರ. ಮಹಿಷ ಅಂದ್ರೆ ಎಮ್ಮೆ, ಅಸುರ ಅಂದ್ರೆ ದೆವ್ವ, ರಾಕ್ಷಸ, ಅಸುರ ಅಂತ ಅರ್ಥ. ಮೂರು ಲೋಕವನ್ನು ಗೆಲ್ಬೇಕು ಅನ್ನೋದೇ ಮಹಿಷಾಸುರನ ಆಸೆ. ಮರಣದಿಂದ ಅವನನ್ನ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಬ್ರಹ್ಮದೇವನಿಗೋಸ್ಕರ ಅವನು ತಪಸ್ಸು ಮಾಡ್ತಿದ್ದ. ಆವಾಗ ಬ್ರಹ್ಮದೇವ ಪ್ರತ್ಯಕ್ಷವಾದಾಗ ಮಹಿಷಾಸುರ, ಬ್ರಹ್ಮದೇವ, ಈ ಪ್ರಪಂಚದಲ್ಲಿರುವ ಯಾವುದೇ ಗಂಡಸರಿಂದ ನನಗೆ ಮರಣ ಬರಬಾರ್ದು, ಬಲಹೀನರಾದ ಹೆಂಗಸರನ್ನ ನೋಡಿ ನನಗೆ ಭಯ ಇಲ್ಲ, ಇಂಥ ವರವನ್ನು ನನಗೆ ಕೊಡಿ ಅಂತ ಬೇಡ್ಕೊಂಡ. ಬ್ರಹ್ಮದೇವ ಮಹಿಷಾಸುರನ ಕೋರಿಕೆಗೆ ಸರಿ ಅಂತ ಹೇಳಿದ್ರು. ಮಹಿಷಾಸುರನ ಅಹಂಕಾರ ಹೆಚ್ಚಾಯ್ತು. ಯೋಗಿಗಳನ್ನು, ಪೂಜೆ ಮಾಡುವವರನ್ನು ಬೆಂಕಿಯಲ್ಲಿ ಹಾಕಿ ಸುಡ್ತಾ ಇದ್ದ. ಮಹಿಷಾಸುರ ಈ ರೀತಿ ಮಾಡೋದ್ರಿಂದ ಯಾಗಗಳನ್ನ, ಪೂಜೆಗಳನ್ನ ಯಾರೂ ಮಾಡ್ತಾನೆ ಇರ್ಲಿಲ್ಲ. ಶಿವಕೇಶವ ಪೂಜೆಯನ್ನು ಕೂಡ ಮಹಿಷಾಸುರ ತಡೆದ. ಸ್ವರ್ಗದಲ್ಲಿ ಯುದ್ಧ ಮಾಡಿ ಅಮರಾವತಿನ ಸ್ವಂತ ಮಾಡ್ಕೊಂಡ. ಗಂಡಸರ ಮೇಲೆ ಅವನಿಗೆ ಭಯ ಇಲ್ಲ ಅನ್ನೋದ್ರಿಂದ ದೇವತೆಗಳು ಎಲ್ರೂ ಜಗನ್ಮಾತ ಪರಮೇಶ್ವರಿ ದೇವಿಯ ಹತ್ರ ಸಹಾಯ ಕೇಳಿ ಹೋದ್ರು. ದೇವಿ ಅವರ ರೂಪವನ್ನು, ಹರಿಹರನ ರೂಪವನ್ನು, ಹಾಗೆ ಎಲ್ಲಾ ದೇವತೆಗಳ ಶಕ್ತಿಗಳನ್ನ ಪಡ್ಕೊಂಡು ಮಹಾಚಂಡಿಕಾ ದೇವಿ ರೂಪವನ್ನ ಹೊಂದಿದ್ರು. ಬೆಂಕಿಯಂತೆ ಉರಿತಾ ಇರುವ ಕಣ್ದೃಷ್ಟಿಯೊಂದಿಗೆ ಎಲ್ಲಾ ದೇವತೆಗಳು ಕೊಟ್ಟ ಆಯುಧಗಳೊಂದಿಗೆ ಚಂಡಿಕಾದೇವಿ ಯುದ್ಧಕ್ಕೆ ಇಳಿದ್ರು. ಚಂಡಿಕಾದೇವಿಗೂ ಮಹಿಷಾಸುರನಿಗೂ ಯುದ್ಧ ನಡೀತು. ಈ ಯುದ್ಧ 15 ದಿನಗಳವರೆಗೂ ನಡೀತಾನೇ ಇತ್ತು. ಮಹಿಷಾಸುರ ದೇವಿಯಿಂದ ಅವನನ್ನ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಸುಮಾರು ರೂಪಗಳಿಗೆ ಬದಲಾದ. ಕೊನೆಯದಾಗಿ ಅವನು ಮಹಿಷರೂಪಕ್ಕೆ ಬದಲಾದಾಗ ಚಂಡಿಕಾದೇವಿ ಅವರ ಎಡಕಾಲಿಂದ ಅವನನ್ನ ಬಂಧಿಸಿ ಅವರ ತ್ರಿಶೂಲದಿಂದ ಮಹಿಷಾಸುರನನ್ನ ಸಂಹಾರ ಮಾಡಿ ಲೋಕಕ್ಕೆ ಪ್ರಶಾಂತತೆಯನ್ನು ಕೊಟ್ರು. ಮಹಿಷಿಯ ಅಣ್ಣ ಮಹಿಷಾಸುರ ಸತ್ತೋದ ಅನ್ನುವ ವಿಷಯ ಗೊತ್ತಾದಾಗ ಮಹಿಷಿ ಎಲ್ಲ ದೇವತೆಗಳ ಮೇಲೆ ಕೋಪ ಮಾಡ್ಕೊಂಡ್ಲು. ದೇವತೆಗಳು ಎಲ್ರಿಗೂ ನರಕ ತೋರಿಸ್ಬೇಕು ಅಂತ ಅಂದ್ಕೊಂಡ್ಲು ಮಹಿಷಿ. ಅದಕ್ಕೋಸ್ಕರ ಮಹಿಷಿ ಕೂಡ ಬ್ರಹ್ಮದೇವರಿಗೋಸ್ಕರ ತಪಸ್ಸು ಮಾಡಕ್ಕೆ ಶುರು ಮಾಡಿದ್ಲು. ಪ್ರಪಂಚನೇ ಅವಳು ಮಾಡುವ ತಪಸ್ಸು ನೋಡಿ ಹೆದರಿದ್ರು. ಎಷ್ಟೇ ಅವಳು ತಪಸ್ಸು ಮಾಡಿದ್ರು ಬ್ರಹ್ಮದೇವ ಮಾತ್ರ ಪ್ರತ್ಯಕ್ಷವಾಗ್ಲೇ ಇಲ್ಲ. ಆದ್ರೆ ಮಹಿಷಿ ಕೂಡ ತಪಸ್ಸು ಮಾಡೋದನ್ನ ನಿಲ್ಲಿಸ್ಲೇ ಇಲ್ಲ. ಅವಳ ದೇಹ ಅಸ್ಥಿಪಂಜರವಾಗಿ ತಯಾರಾಗುವ ತನಕನೂ ಮಾಡ್ತಾನೆ ಇದ್ಲು. ಬೇರೆ ದಾರಿ ಇಲ್ಲ ಅನ್ನೋದ್ರಿಂದ ಬ್ರಹ್ಮದೇವ ಅವಳ ಮುಂದ್ಗಡೆ ಪ್ರತ್ಯಕ್ಷವಾಗಿ, ಮಹಿಷಿ, ನಿನ್ನ ತಪಸ್ಸನ್ನು ನೋಡಿ ನಾನು ಮೆಚ್ಚಿದೆ, ನಿನಗೆ ಏನು ವರಬೇಕು ಕೇಳು ಅಂತ ಹೇಳಿದ್ರು.
ಬ್ರಹ್ಮ, ಇಂದ್ರಲೋಕವನ್ನು ನಾನು ಸುಲಭವಾಗಿ ಗೆದ್ಬಿಡ್ತೀನಿ, ಆದ್ರೆ ಹರಿಹರರನ್ನು ನನ್ನಿಂದ ಸುಲಭವಾಗಿ ಗೆಲ್ಲಕ್ಕೆ ಆಗಲ್ಲ. ಅವರೆಲ್ಲರೂ ಸೇರಿ ನಮ್ಮ ಅಣ್ಣನನ್ನು ಸಾಯಿಸಿದ್ದಾರೆ. ಆ ಕಷ್ಟ ನನಗೆ ಇನ್ನೂ ಇದೆ. ಅವ್ರು ಯಾರಿಂದನೂ ನನಗೆ ಮರಣ ಬರಬಾರ್ದು ಅಂತ ಮಹಿಷಿ ಕೇಳ್ಕೊಂಡ್ಲು. ಆದ್ರೆ ಬ್ರಹ್ಮ ಆ ವರವನ್ನು ಕೊಡ್ಲಿಲ್ಲ. ಆವಾಗ ಮಹಿಷಿ ಯೋಚನೆ ಮಾಡಿ, ಬ್ರಹ್ಮದೇವ, ಅದು ಸಾಧ್ಯ ಇಲ್ಲ ಅಂದ್ರೆ ವಿಷ್ಣು ಹಾಗೂ ಶಿವನಿಗೆ ಹುಟ್ಟಿದ ಮಗುವಿಂದಾನೇ ನನಗೆ ಮರಣ ಬರ್ಬೇಕು. ಅವರಿಗೆ ಹುಟ್ಟಿದ ಮಗು ಭೂಲೋಕದಲ್ಲಿ 12 ವರ್ಷ ಸಾಧಾರಣ ಮನುಷ್ಯನಾಗಿ ಬದುಕಿ ಆಮೇಲೆ ನನ್ನನ್ನ ಸಾಯಿಸ್ಬೇಕು. ಹಾಗಂತ ಬ್ರಹ್ಮದೇವರ ಹತ್ರ ಅವಳು ಬೇಡ್ಕೊಂಡಾಗ ಅದಕ್ಕೆ ಬ್ರಹ್ಮದೇವರು ಸರಿ ಅಂತ ಒಪ್ಕೊಂಡ್ರು. ಅವಳ ಉದ್ದೇಶ ಏನು ಅಂದ್ರೆ, ಶಿವ ವಿಷ್ಣು ಇಬ್ರು ಗಂಡಸರು, ಅವರಿಗೆ ಮಗು ಹೇಗೆ ಹುಟ್ಟುತ್ತೆ? ನನಗಿನ್ನು ಯಾವಾಗ್ಲೂ ಮರಣ ಇಲ್ಲ ಅಂತ ಮಹಿಷಿ ತುಂಬಾ ಸಂತೋಷವಾಗಿ ನಗಾಡ್ತಿದ್ಲು. ಇನ್ನೊಂದು ಜಾಗದಲ್ಲಿ ಭಸ್ಮಾಸುರ ಅನ್ನುವ ಅಸುರ ಶಿವನಿಗೋಸ್ಕರ ಒಂದು ಕಾಲಲ್ಲಿ ನಿಂತು ತಪಸ್ಸು ಮಾಡ್ತಿದ್ದ. ಆವಾಗ ಶಿವ ಪ್ರತ್ಯಕ್ಷವಾಗಿ ನಿನಗೆ ಏನ್ ವರ ಬೇಕು ಅಂತ ಕೇಳಿದ್ರು. ಆವಾಗ ಭಸ್ಮಾಸುರ ಒಂದು ವಿಚಿತ್ರವಾದ ವರವನ್ನು ಶಿವನ ಹತ್ರ ಕೇಳ್ದ. ಸ್ವಾಮಿ, ನನ್ನ ಶತ್ರುಗಳು ಯಾವುದೇ ಕಷ್ಟನೂ ಇಲ್ಲದೆ, ಯಾವುದೇ ಆಯುಧಗಳಿಂದ ಮರಣ ಹೊಂದದೆ ನಾನು ಕೈಯಿಟ್ರೇನೆ ಅವರು ಮರಣ ಹೊಂದ್ಬೇಕು ಅಂತಹ ಒಂದು ವಿಚಿತ್ರವಾದ ವರವನ್ನ ಭಸ್ಮಾಸುರ ಶಿವನ ಹತ್ರ ಕೇಳ್ದ. ಆ ವರವನ್ನು ಕೇಳಿದ ಶಿವ, ಭಸ್ಮಾಸುರ, ಇದರಿಂದ ಎಲ್ರಿಗೂ ಅಪಾಯ ಉಂಟಾಗುತ್ತೆ, ಬೇರೇನಾದ್ರೂ ವರ ಕೇಳು ಅಂತ ಹೇಳಿದ್ರು. ಆವಾಗ ಭಸ್ಮಾಸುರ, ಪರಮೇಶ್ವರ, ನಿನ್ನನ್ನೇ ನಂಬ್ಕೊಂಡು ತಪಸ್ಸು ಮಾಡ್ತಾ ಇದೆ ಈ ಭಕ್ತನಿಗೆ ಈ ವರವನ್ನು ನೀನು ಕೊಡ್ಲೇಬೇಕಪ್ಪ ಅಂತ ಪರಮೇಶ್ವರನ ಹತ್ರ ಬ್ರಹ್ಮಾಸುರ ಕೇಳಿದ. ಬೇರೆ ದಾರಿ ಇಲ್ಲ ಅನ್ನೋದ್ರಿಂದ ಶಿವಯ್ಯ ಅವನು ಕೇಳಿದ ವರವನ್ನು ಅವನಿಗೆ ಕೊಟ್ರು. ಇವಾಗ 100 ಆನೆಗಳ ಶಕ್ತಿ ಬಂದಿದೆ ಅಂತ ಅಂದ್ಕೊಂಡ ಭಸ್ಮಾಸುರ, ಪರಮೇಶ್ವರ, ನಾನು ಕೇಳಿದ ವರವನ್ನು ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದ. ಆದ್ರೆ ಕೊಟ್ಟ ವರ ಕೆಲ್ಸ ಮಾಡುತ್ತಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ಆದ್ರಿಂದ ನೀವು ಕೊಟ್ಟ ವರನ ನಿಮ್ಮ ತಲೆಯಲ್ಲೇ ಕೈ ಇಟ್ಟು ನಾನು ಪರೀಕ್ಷೆ ಮಾಡಿ ನೋಡ್ತೀನಿ ಅಂತ ಹೇಳ್ದ. ಶಿವಯ್ಯನಿಗೆ ಏನ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ಲಿಲ್ಲ. ಅವರು ಅಲ್ಲಿಂದ ಓಡ್ ಹೋದ್ರು. ಇಲ್ಲಿ ನಡೆಯೋದನ್ನೆಲ್ಲ ದಿವ್ಯ ದೃಷ್ಟಿಯಿಂದ ನೋಡ್ತಾ ಇದ್ರು ಮಹಾವಿಷ್ಣು. ಅವರು ಭಸ್ಮಾಸುರನನ್ನು ನೋಡಿ ನಗುತ್ತಾ ಶಿವಯ್ಯನಿಗೆ ಬಂದಿರುವ ಈ ಪರಿಸ್ಥಿತಿಯಿಂದ ಕಾಪಾಡಕ್ಕೆ ಮೋಹಿನಿಯ ರೂಪಕ್ಕೆ ಬದಲಾಗಿ ಭಸ್ಮಾಸುರನ ಹತ್ರ ಬಂದ್ರು. ಭಸ್ಮಾಸುರ ಮೋಹಿನಿಯ ಅಂದಕ್ಕೆ ಮುಗ್ಧನಾದಾಗ ಮೋಹಿನಿ, ಆಹಾ, ಅಂದವಾದ ಅಸುರ, ಅಂದವಾದ ರಾಕ್ಷಸ, ಏನಿದು ನಿನ್ನ ದಾಡಿನೂ ಪಳಪಳ ಅಂತ ಇರುವ ದೇಹನು, ಓಡೋದಕ್ಕಿಂತ ಮುಂಚೆ ಸ್ವಲ್ಪ ನಿಲ್ಬೋದಲ್ವಾ? ಹಾಗಂತ ಭಸ್ಮಾಸುರನನ್ನು ವಶ ಮಾಡೋದಕ್ಕೋಸ್ಕರ ಮೋಹಿನಿ ರೂಪದಲ್ಲಿದ್ದ ವಿಷ್ಣು ಮಾತಾಡ್ತಾ ಇದ್ರು. ಮೋಹಿನಿಯ ಅಂದವನ್ನು ಕಂಡು ಮುಗ್ಧನಾದ ಭಸ್ಮಾಸುರ, ಮೋಹಿನಿ ನಗಾಡಿದ್ರೆ ಅವನು ನಗಾಡ್ತಾನೆ, ಮೋಹಿನಿ ನಾಟ್ಯ ಆಡಿದ್ರೆ ಅವನು ನಾಟ್ಯವಾಡ್ತಾನೆ. ಕೊನೆಗೆ ಮೋಹಿನಿಯ ಆ ಅಂದವಾದ ದೃಷ್ಟಿಯನ್ನು ನೋಡಿ ಅವಳ ಹತ್ರ ಹೋಗೋಕೆ ಪ್ರಯತ್ನ ಮಾಡಿದ ಭಸ್ಮಾಸುರ ಮೋಹಿನಿ ಅವನಿಂದ ತಪ್ಪಿಸ್ಕೊಂಡು ಸ್ವಲ್ಪ ದೂರ ಹೋಗಿ ನನ್ನ ಹತ್ರ ಬನ್ನಿ ಅಂತ ಕೈ ತೋರ್ಸಿದ್ಲು.
ಭಸ್ಮಾಸುರ ತಕ್ಷಣ ಅಲ್ಲಿ ಹೋದ. ಮೋಹಿನಿ ನಾಟ್ಯವಾಡುವ ತರ ಅವಳ ಕೈಯನ್ನು ತಲೆಯಲ್ಲಿಟ್ಟಾಗ ಭಸ್ಮಾಸುರ ಮೋಹಿನಿ ಮಾಡಿದ ಹಾಗೇನೆ ಮಾಡ್ದ. ಆ ಕ್ಷಣನೇ ಅವನು ಭಸ್ಮವಾದ. ಇದೆಲ್ಲವನ್ನು ನೋಡಿ ಆಶ್ಚರ್ಯಪಟ್ರು ಪರಮಶಿವ. ಅವರು ಮೋಹಿನಿಯ ಅಂದವನ್ನು, ಅವರತ್ರದಿಂದ ಬರುವ ಒಳ್ಳೆ ಸುವಾಸನೆಯನ್ನು ನೋಡಿ ನೀನು ಯಾರು ಅಂತ ಕೇಳಿದ್ರು. ಮೋಹಿನಿ ಆವಾಗ, ನಾನ್ ಬೇರೆ ಯಾರೂ ಅಲ್ಲ, ನೀವು ನನ್ನನ್ನ ಯಾವ ರೀತಿ ನೋಡ್ತೀರೋ ನಾನು ನಿಮಗೆ ಹಾಗೇನೆ ಕಾಣಿಸ್ತೀನಿ ಅಂತ ಹೇಳಿದ್ಲು. ಹರಿಹರ ಇಬ್ರು ನಾಟ್ಯವಾಡಿದ್ರು. ಅವರು ಸೇರಿದಾಗ ಶ್ವೇತ ಬಿಂದು ಉಂಟಾಯಿತು. ಆ ಶ್ವೇತ ಬಿಂದುವಿಂದ ಹರಿಹರನ ಶಕ್ತಿಗಳೊಂದಿಗೆ ಪ್ರಕಾಶವಾದ ಬೆಳಕಿನೊಂದಿಗೆ ayyappa swamy ಸೃಷ್ಟಿಯಾದ್ರು. ಶಿವಪುರಾಣದಲ್ಲಿ ಹರಿಹರರು ಸೇರಿದ್ರ ಬಗ್ಗೆ ಎಲ್ಲೂ ಹೇಳಿರಲ್ಲ. ayyappa swamy ಹುಟ್ಟಿದ್ದು ಈ ಪ್ರಪಂಚವನ್ನು ನಾಶ ಮಾಡ್ತಾ ಇರುವ ಮಹಿಷಿಯ ಸಂಹಾರ ಮಾಡೋದಕ್ಕೆ. ಬ್ರಹ್ಮದೇವ ಕೊಟ್ಟ ವರದಲ್ಲಿ ಹರಿಹರ ಇಬ್ರು ಸೇರಿ ಅಯ್ಯಪ್ಪ ಸ್ವಾಮಿನೂ ಹುಟ್ಟಿದ್ರು. ಕಲಿಯುಗದಲ್ಲಿ ಧರ್ಮವನ್ನು ಕಾಪಾಡೋದಕ್ಕೋಸ್ಕರ, ಧರ್ಮ ದೇವತೆಯ ಭಾರವನ್ನು ಕಡಿಮೆ ಮಾಡೋದಕ್ಕೋಸ್ಕರ, ಹಾಗೇನೇ ಈ ಪ್ರಪಂಚಕ್ಕೆ ಪ್ರಶಾಂತತೆಯನ್ನು ಕೊಡೋದಕ್ಕೋಸ್ಕರನೇ ayyappa swamy ಹುಟ್ಟಿದ್ರು. ಆಮೇಲೆ ಏನ್ ನಡೀತು ಅಂತ ತಿಳ್ಕೊಳ್ಬೇಕಾ? ಆವಾಗ ಕಮೆಂಟಲ್ಲಿ ಪಾರ್ಟ್ 2 ಅಂತ ಟೈಪ್ ಮಾಡಿ. ಸ್ವಾಮಿಯೇ ಶರಣಮಯ್ಯಪ್ಪ. ಓಕೆ ಫ್ರೆಂಡ್ಸ್, ಈ ಕತೆ ನಿಮಗೆ ಇಷ್ಟ ಆಗಿರ್ಬೇಕು ಅಂತ ಅಂದ್ಕೋತೀನಿ. ಈ ರೀತಿ ಕತೆಗಳನ್ನು ನೋಡಕ್ಕೆ ಖಂಡಿತ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ, ನಮಸ್ಕಾರ.